ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಅನಿರೀಕ್ಷಿತವಾಗಿ ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ಸಹಕಾರಿಗಳು, ವಿಶೇಷವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು, ನಾವು 2 ದಿವಸದಿಂದ ಸಾಕಷ್ಟು ಚರ್ಚೆಗಳನ್ನು, ಸಾಧಕ ಬಾಧಕಗಳನ್ನು ಎಲ್ಲವೂ ಚರ್ಚೆ ಮಾಡಿದ್ದೀವಿ. ಅನೇಕರಿಗೆ ಅಪೇಕ್ಷೆ ಎಲ್ರಿಗೂ ಇರುತ್ತೆ, ಆದರೆ ಸ್ಥಳ ಇರೋದು ಒಂದೇ. ಹೀಗಾಗಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ ಭಾಳ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಬ್ಯಾಂಕು, ರಾಜ್ಯದಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಒಂದು ಬ್ಯಾಂಕು. ಸುಮಾರು 3100 ಕೋಟಿಗಿಂತಲೂ ಹೆಚ್ಚು ಅಲ್ಪಾವಧಿ ಸಾಲವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿಗೆ ಸಲ್ತಿದೆ ಮತ್ತು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ ಅದು. ಹೀಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು ಮತ್ತು ಸಾರ್ವಜನಿಕರು ಕೂಡ ಇದ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ. ಇದು ನಮ್ಮ ಬ್ಯಾಂಕು ಅಂತಕ್ಕಂಥ ಒಂದು ಚಿಂತನೆ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಬ್ಯಾಂಕು ಭಾಳ ಉತ್ತಮ ರೀತಿಯಿಂದ ಇರ್ತಕ್ಕಂಥದ್ದು. ಇವತ್ತು ಆ ಬ್ಯಾಂಕಿನ ಒಂದು ರಮೇಶ್ ಕತ್ತಿ ಅವರು ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಕುಲ್ಗುಡಿ ಅವರನ್ನು ರಾಯಬಾಗ್ ತಾಲೂಕು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಹಿರಿಯ ಸಹಕಾರಿ ಕೂಡ ಅವನು 3-4 ಬಾರಿ ಈ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ. ಮತ್ತು ಎಲ್ಲರ ಜೊತೆಗೇನು ಕೂಡ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರ ಜೊತೆಗೆ ಸೇರಿಕೊಂಡು ಎಲ್ಲರ ಒಳಗೂಡಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸ್ವಭಾವ ಇರೋದರಿಂದ ಇದನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು ಅವರನ್ನು ಏನು ಕಾನೂನದ ಪ್ರಕ್ರಿಯೆ ಇತ್ತೋ ಆ ಪ್ರಕ್ರಿಯೆಯನ್ನು ಮುಗಿದಿದ್ದೀವಿ. ಇನ್ನೊಂದು ಸುಮಾರು 10 ತಿಂಗಳ ಇದರದ ಅವಧಿ ಇದೆ. 10 ತಿಂಗಳು ಒಂದು ವರ್ಷದೊಳಗೆ ಇದು ಚುನಾವಣೆ ಬರುತ್ತೆ. ಮತ್ತೆ ಸಾರ್ವತ್ರಿಕ ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಬ್ಯಾಂಕಿನಲ್ಲಿ ಯಾರೂ ಕೂಡ ವೈಮನಸ್ಸು, ಭಿನ್ನಾಭಿಪ್ರಾಯ ಆಗದೆ ಸರ್ವಾನುಮತದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ಮತ್ತು ಒಬ್ಬ ಸೂಕ್ತ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿದ್ದಾರೆ.
ಸರ್, ಈಗ
ಅವರಿಗೆ ಶುಭವನ್ನು ಕೋರ್ತೀವಿ.
ಅಣ್ಣಾ ಸಾಹೇಬ್ ಜೊಲ್ಲೆ, ಮಹಂತೇಶ್ ದೊಡ್ಡಗೌಡರು, ಅರವಿಂದ್ ಪಾಟೀಲ್, ಸೊ ಘಟಾನುಘಟಿ ನಾಯಕರಿದ್ರು ಕೂಡ ಹೊಸಬರಿಗೆ ಮಣೆ ಹಾಕಿರುವಂಥದ್ದು ಏನಾದರೂ ಸ್ಟ್ರಾಟಜಿ ಇದೆಯಾ ಅನ್ನುವಂಥದ್ದು ಚರ್ಚೆಗಳು.
ರಾಜಕೀಯ ನೋಡಿ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಒಂದು ಪಕ್ಷಗಳನ್ನು ಬದಿಗಿಡಬೇಕಾಗ್ತದೆ.
ಪಕ್ಷಗಳನ್ನು ನಾವು ಬದಿಗಿಟ್ಕೊಂಡು ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಅನೇಕ ದಿನಮಾನಗಳಲ್ಲಿ ನಾವು ಮಾಡಿದ್ದೀವಿ. ಇವತ್ತು ಕುಲಗೋಡಿ ಅವರು ಕೂಡ ಒಬ್ಬ ಹಿರಿಯ ಸಹಕಾರಿ ಇರೋದರಿಂದ ಅವನೇನು ಹೊಸದಾಗಿ ಅಂತಲ್ಲ, ಅವನು 3-4 ಬಾರಿ ನಿರ್ದೇಶಕರಾಗಿದ್ದಾರೆ, 4 ಬಾರಿ ನಿರ್ದೇಶಕರಾಗಿ ಅನುಭವ ಇರ್ತಕ್ಕಂಥದ್ದು. ಪ್ರಥಮ ಬಾರಿಗೆ ಬಂದಿರತಕ್ಕಂಥವ್ರಾದರೆ ಅದೊಂದು ಹೊಸ ಅಂತಕ್ಕದ್ದು ಬರುತ್ತೆ, ಅನುಭವ ಇರ್ತಕ್ಕಂಥವನು. ಅದರಿಂದ ಎಲ್ಲರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಸ್ವಭಾವ, ಸೌಮ್ಯ ಸ್ವಭಾವ.
ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು ನಾವು.
ಬ್ಯಾಂಕಿನ ಹಿತದೃಷ್ಟಿಯಿಂದ ಮಾಡಬೇಕಾಗತ್ತೆ. ಬ್ಯಾಂಕಿನ ಹಿತ ಮತ್ತು ಈ ನಮ್ಮ ಜಿಲ್ಲೆಯ ರೈತರಿಗೋಸ್ಕರ ನಾವು ಅನೇಕ ಸಂದರ್ಭದಲ್ಲಿ ರಾಜ್ಯ ಸೂತ್ರವನ್ನು ನಾವು ಅನುಸರಿಸಬೇಕಾಗತ್ತೆ, ಅದನ್ನು ಮಾಡ್ತೀವಿ.
ಯಾಕಂದ್ರೆ ಬಿಜೆಪಿಯಿಂದ ಬಂದಂಥ ಭಾಳಷ್ಟು ಜನ ನಿರ್ದೇಶಕರಿದ್ದರು ಕೂಡ ಕಾಂಗ್ರೆಸ್ಸಿಂದ 3ರಿಂದ 4 ಜನ ಇತ್ತು, ಕಾಂಗ್ರೆಸ್ ಪಾಲಿಗೆ ಆಯಿತು ಅದು. ಕಾಂಗ್ರೆಸ್
ಈ ಬ್ಯಾಂಕಿನ ವಿಷಯ ಬಂದಾಗ ಪಕ್ಷದ ಆಧಾರದ ಮೇಲೆ ಯಾವತ್ತೂ ನಾವು ಚುನಾವಣೆಯನ್ನು ಮಾಡಿಲ್ಲ. ಬ್ಯಾಂಕಿನ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ಮಾಡಿರ್ತಕ್ಕಂಥದ್ದು ಮತ್ತು ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಆಗಿರ್ತಕ್ಕಂಥದ್ದು.
ಈ ಅಧ್ಯಕ್ಷ ಸ್ಥಾನದ ಆಯ್ಕೆ ಹಿನ್ನೆಲೆ ಜಾರಕಿಹೊಳಿ ಬ್ರದರ್ಸ್ ಮೇಲುಗೈ ಆಯ್ತು ಅನ್ನುವಂಥ ಚರ್ಚೆಗಳು ಕೂಡ ಈಗೀಗ ನಡೀತಾ ಇರುವಂಥದ್ದು ಸರ್, ನಿಜಾನ ಅಥವಾ ಎಲ್ಲರೂ ಒಂದು?
ನೋಡಿ, ಮೇಲ್ಗೈ ಕೆಳಗೈ ಅಂತ ಪ್ರಶ್ನೆ ಅಲ್ಲ, ಎಲ್ಲರೂ ಕೂಡ ಚರ್ಚೆ ಆಗಿರ್ತಕ್ಕಂಥ. ನಿನ್ನೆ ರಾತ್ರಿ 2 ಗಂಟೆ ತನಕ ಕೂತು ಚರ್ಚೆ ಮಾಡಿದ್ದೀವಿ, ಸಾಕಷ್ಟು ಬಾರಿ ಚಿಂತನೆಗಳನ್ನು ಮಾಡಿದ್ದೀವಿ, ಎಲ್ಲರ ಜೊತೆಗೂ ಚರ್ಚೆ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಇಲ್ಲೇನು ಚುನಾವಣೆ ಆಗಿದೆ? ಚುನಾವಣೆ ಆಗಿದೆ?
ಇಲ್ಲ ಇಲ್ಲ.
ಹೌದು
ಚುನಾವಣೆ ಆಗಿಲ್ಲ, ಅವಿರೋಧ ಆಗೈತೆ ಅಂದ್ರೆ ಇದ್ರದ್ದು ಯಾರ ಮೇಲ್ಗೈ ಕೆಳಗೈ ಅನ್ನೋದು ಪ್ರಶ್ನೆ ಬರುತ್ತೆ. ಅದಕ್ಕೆ ಇದನ್ನ ಮೀಡಿಯಾದವ್ರು ನೀವು ರೆಕ್ಕೆ ಪುಕ್ಕೆ ಕಟ್ಟಿ ಮತ್ತೆ ಕಾಯಿಗೆ ಹರಿಸೋ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ.
ಈಗ ಮೂರು ಕ್ಷೇತ್ರ ಮತದಾನ.
ಸರ್, ಈಗ ರಾಜ್ಯದಲ್ಲಿ ಬೈ ಎಲೆಕ್ಷನ್.
ಹೇಳ್ರಿ
ನಮಸ್ಕಾರ.
ಹೇಳ್ರಿ
ನೂತನ ಏನು ಮಾಡ್ತಾರೆ ಹೇಳ್ರಿ, ಕ್ವಶನ್ ಕೇಳಿದ್ರೆ ಹೇಳು.
ಸರ್, ಹೆಂಗೆ ಅನಿಸ್ತಾ ಇದೆ? ಈಗ ಅನಿರೀಕ್ಷಿತವಾಗಿ ನಿಮ್ಮ ಹೆಸರು ಘೋಷಣೆ ಆಗಿದೆ, ನೀವು ಕೂಡ ಅದನ್ನು ನಿರೀಕ್ಷೆ ಮಾಡಲಿಲ್ಲ ಅನಿಸುತ್ತೆ.
ಇಲ್ಲ, ನಾನು ಅದು ನಿರೀಕ್ಷೆ ಮಾಡಿರಲಿಲ್ಲ. ಮಾಡಿದವ್ರು ಇದು ಇದ್ರು ಅವರು. ಅದಕ್ಕೆ ನಾವು DCC bank ಡೈರೆಕ್ಟ್ರಾಗಿ 19 ವರ್ಷ ಆಯ್ತು ಈಗ. ಅವರು ಈ ನಮ್ಮೆಲ್ಲ ಜಾರಕಿಹೊಳಿ ಬ್ರದರ್ಸ್ ಜೊತೆಗಿರೋದ್ರಿಂದ ಅವ್ರನ್ನ ಫಸ್ಟ್ ಟೈಮ್ ನಮ್ಮನ್ನ ಆಯ್ಕೆ ಮಾಡ್ಕೊಂಡು ಅವರೇ ಡಿಕ್ಲೇರ್ ಮಾಡಿಬಿಟ್ರು.
ಎಷ್ಟು ವರ್ಷದಿಂದ ನೀವು ಇಲ್ಲಿ DCC bank director ಆಗಿ ಕೆಲಸ ಸರ್?
19 ವರ್ಷದಿಂದ.
ಈಗ ಮೀಟಿಂಗಿಂದ ಮುಂಚೆ ನಿಮ್ಗೆ ಗೊತ್ತಿರಲಿಲ್ಲ ಸರ್?
ಇಲ್ಲಿ ಗೊತ್ತಿರಲಿಲ್ಲ.
ಸೊ ಸಡನ್ನಾಗಿ ನಿಮ್ಮ ಹೆಸರು ಅನೌನ್ಸ್ ಆಯಿತು, ಹೆಂಗೆ ಅನಿಸ್ತಾ ಇದೆ ಸರ್?
ಸರ್, ಸಡನ್ನಾಗಿ 12:45 ನಮ್ಮ ಹೆಸರು ಅನೌನ್ಸ್ ಮಾಡಿದ್ರು.
ಹಾಂ ಸರ್, ಈಗ ನಿಮ್ಗೆ ಮುಂದೆ ಏನೇನು ಮಾಡಬೇಕಂತಿದೆ ಸರ್ ಈಗ ಅಧ್ಯಕ್ಷರು?
ಮುಂದೆ ನಮ್ಮ ಅಗ್ರಿಕಲ್ಚರ್ ಇದನ್ನ ಡಿಪಾರ್ಟ್ಮೆಂಟ್ ಏನದಲ್ಲ, ಸಾಲ ವಿತರಣೆ ಎಲ್ಲ ಮಾಡ್ತೀವಿ. ಮುಂಚೆಗಿಂತ ಹೆಚ್ಚಿಗೆ ಕೊಡುವ ವ್ಯವಸ್ಥೆ ಅಂತ ಮಾಡ್ತಾರೆ ರೈತರಿಗೆಲ್ಲರಿಗೂ.
ಸರ್, ಈಗ ಅವಿರೋಧ ಆಯ್ಕೆ ಮಾಡಬೇಕಾದ್ರೆ ಬೆಳ್ಳೇರಿಕೆಯಲ್ಲಿ ಕಾಂಗ್ರೆಸ್ನವರು ಅಷ್ಟೇ ಒಂದು ಇಬ್ಬರು ಮೂರು ಮಂದಿ ಇದ್ದರು, ಭಾಳ ಜನ BJP ಅವರು ಇದ್ದರು.
ಹ್ಞೂ
ನಿಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರೆ ಏನು ಅನ್ಸುತ್ತೆ?
ಅದರಿಂದ ನಮ್ಮಲ್ಲಿ DCC ಬ್ಯಾಂಕಲ್ಲಿ BJP, Congress, JDS ಅನ್ನೋದು ಯಾವುದೇ ಇಲ್ಲ. ಈಗ ನಾವು 19 ವರ್ಷದ ನಾವು ಇದನ್ನೇ ಇಲ್ಲಿ ಮೊದಲಿಂದ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ನಾವು ಒಬ್ಬರೇ ಇದ್ರೂ ಭೀ ಅವ್ರು ನಮ್ಮ ಕಾಂಗ್ರೆಸ್ಸಿಂದ ಕೆಲಸ ಮಾಡಿಕೊಡ್ತಾರೆ, ಕೆಲಸ ಮಾಡ್ಕೊಡ್ತಾರೆ. BJP, Congress, JDS ಅಂತ ಈ ಕೋಆಪರೇಟಿವ್ ಸೆಕ್ಟರ್ದಾಗ ಯಾವುದೇ ಏನೂ ಇಲ್ಲ.
ಸರ್, ಈಗ ಘಟಾನುಘಟಿ ಜನ ಇದ್ದರು, ದೊಡ್ಡ ದೊಡ್ಡ ಹೆಸರುಗಳು ಕೇಳಿ ಬರ್ತಾ ಇತ್ತು.
ಈಗ
ಹ್ಞೂ
ಸೊ ಲಾಸ್ಟಿಗೆ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟಿದ್ದಾರೆ, ಸಾಮಾನ್ಯ ಕಾರ್ಯಕರ್ತನಿಗೆ ಕೊಟ್ಟಿದ್ದಾರೆ.
ಹ್ಞೂ
ಸೊ ಇಲ್ಲಿ ಖುಷಿನ ಹೆಂಗೆ ವ್ಯಕ್ತಪಡಿಸ್ತೀರಿ?
ಅದು ನಮ್ಮ ಜಾರಕಿಹೊಳಿ ಬ್ರದರ್ಸ್ ಏನು ಮಾಡೋದು, ನಮ್ಮ ಮ್ಯಾಗ ಪ್ರೀತಿ ಇಟ್ಕೊಂಡು ಅವ್ರು ಕೊಟ್ಟಿದ್ದಾರೆ ನಮಗೆ.
ಸರ್, ಈಗ ಜಾರಕಿಹೊಳಿ ಬ್ರದರ್ಸ್ ಅವರು ಮೂರು ಜನ ಕೂಡಿ ಒಂದು ಆಸಕ್ತಿಯಿಂದ ನಿಮ್ಮನ್ನೇ ಮಾಡಿದ್ದಾರೆ, ಕಾರಣ ಏನಂತ?
ಕಾರಣ ಅವ್ರ ಜೊತೆಗೆ 19 ವರ್ಷ ಆಯ್ತು, ಒಂದೇ ಪಾರ್ಟಿಯಾಗಿದ್ದೇವೆ ನಾವು.
ಹಾಂ,
ರಮೇಶ್ ಸಾವ್ಕಾರ್ ಮೊದಲು ಕಾಂಗ್ರೆಸ್ನಾಗಿದ್ದರು ಅವರು, ಮುಂಚೆ ನಡಬರ್ಕ BJP ಹೋಗಿದ್ದಾರೆ. ನಾವು 19 ವರ್ಷದಿಂದ ನಾವು BJP ಅವರನ್ನು ನಮ್ಮದು ಅವ್ರ ರಮೇಶ್ ಸಾವ್ಕಾರ್ದ 93, 94ರಿಂದ ನಾವು ಅವ್ರ ಜೊತೆಗೆ ಇರ್ತೀವಿ.
ಈಗ ಅವಿರೋಧ ಆಯ್ಕೆ ಆದ ನಂತರ ಮುಂದಿನ ನಡೆ ನಿಮ್ಮದು?
ನಡಿ ನೀನು ನಮಗೆ ಬ್ಯಾಂಕಿಂದ ಇದನ್ನ ಐತಲ್ಲ, ಅದರಿಂದ ಎಲ್ಲ ಕ್ಲಿಯರ್ ಏನು ಎಲ್ಲರೂ ಕೇಳ್ಕೊಂಡು ನಮ್ಮ 18 ಮಂದಿ ಡೈರೆಕ್ಟರ್ ಅದಾರೆ. ಕೋಆಪ್ರೇಟಿವ್ ಮಿನಿಸ್ಟರ್ ಮೊದಲು ರಿಟೈರ್ ಅವರು ಎಕ್ಸ್ ಕೋಆಪ್ರೇಟಿವ್ ಮಿನಿಸ್ಟರ್ ಅದಾರ. ಏನೂ ತೊಂದರೆ ಎಲ್ಲರೂ ಕೇಳ್ಕೊಂಡು ಮಾಡ್ಕೊಂಡು ಕೇಸಿಂದ ನಾವು ಹೋಗ್ತೀವಿ.
ಒಟ್ಟಾರೆ ಅವಿರೋಧ ಆಯ್ಕೆಯಿಂದ ಖುಷಿಯಾಗಿದೆ.
ಖುಷಿಯಾಗಿದೆ.
Okay sir, thank you.